Hi hello friends, welcome back to my vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತು ಇವತ್ತು ಶುಕ್ರವಾರದ ಬೆಳಗ್ಗಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಶುಕ್ರವಾರ ಅಂದರೆ ಗೊತ್ತಲ್ವಾ, ಸೊ ಪೂಜಾ ವೈಬ್ಸ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಆ್ಯಸ್ ಯೂಶುವಲ್ ಬೆಳಗ್ಗೆ 5:45ಗೆ ಎದ್ದಿದ್ದೆ. ಸೊ ಫ್ರೆಶನ್ ಅಪ್ ಆಗಿಬಿಟ್ಟು 6 ಆರ್ 6:15 ಆಗುತ್ತೆ ಅನಿಸುತ್ತೆ. ಆವಾಗ ನಾನು ವಾಕಿಂಗ್ಗೆ ಹೋಗಿದ್ದೆ. ಸೊ ವಾಕಿಂಗ್ ಒಂದು ಎರಡು ರೌಂಡ್ ಹೋಗಿ ಬರ್ತೀನಿ. ಮೀನ್ಸ್ ಅಂದರೆ ಒಂದು ರೌಂಡ್ ಪಾರ್ಕಲ್ಲಿ ವಾಕ್ ಮಾಡಿರೋದು 1 ಕಿಲೋಮೀಟರ್ ಅನ್ನೋ ಲೆಕ್ಕದಲ್ಲಿದೆ. ಪಾರ್ಕ್ ದೊಡ್ಡದಾಗಿದೆ. ಸೊ ಹಾಗಾಗಿ ಎರಡು ರೌಂಡ್ ವಾಕ್ ಮಾಡ್ಕೊಂಡು ಬಂದು ಮನೆಗೆ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು, ಮೀನ್ಸ್ ಫೇಸ್ ವಾಶ್ ಮಾಡೇ ಹೋಗಿರ್ತೀನಿ. ಮತ್ತೊಮ್ಮೆ ಫೇಸ್ ವಾಶ್ ಮಾಡಿಕೊಂಡು ಫ್ರೆಶನ್ ಅಪ್ ಆಗಿ ಒಂದು ಗ್ಲಾಸ್ ನೀರನ್ನ ಕುಡಿತೀನಿ. ಮತ್ತು ಹೋಗೋಕ್ಕೂ ಮುಂಚೆ ಬೆಳಗ್ಗೆ ಬ್ರಷ್ ಮಾಡೋಕ್ಕೂ ಫಸ್ಟೇ ಕುಡ್ದಿರ್ತೀನಿ. ಮತ್ತು ಇವಾಗೊಮ್ಮೆ ನೀರನ್ನ ಕುಡಿದು ನೈಟೇ ನೆನೆಸಿಟ್ಟಿರುವಂತಹ ಡ್ರೈ ಫ್ರೂಟ್ಸ್ ಎಲ್ಲನೂ ತಿಂದುಬಿಟ್ಟು ಸ್ನಾನಕ್ಕೆ ಹೋಗಿ, ಮೀನ್ಸ್ ನೆಲ ಏನೂ ಒರೆಸಿರಲಿಲ್ಲ, ಅದೆಲ್ಲದನ್ನು ಕೂಡ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಸೊ ಸ್ನಾನ ಮಾಡ್ಕೊಂಡು ಬಂದಿದ್ದ ನಂತರ ಇವಾಗ ಶುಕ್ರವಾರ ಅಂದರೆ ಕಳಸ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ ಅಲ್ವಾ, ಸೊ ಅದರದಂತಹ ಚಿಕ್ಕ ಪುಟ್ಟ ಪ್ರಿಪ್ರೇಷನ್ಸ್ಗಳನ್ನ ಮಾಡ್ಕೊಳ್ತಾ ಶುಕ್ರವಾರದ ಪೂಜೆನ ಮುಗಿಸ್ಕೊಳ್ತೀನಿ. ಆದಷ್ಟು ಬೇಗನೆ ಮಾಡ್ಲಿಕ್ಕೆ ನೋಡ್ತೀನಿ. ಬಟ್ ಇತ್ತೀಚೆಗೆ ಸ್ವಲ್ಪ ಮನೇಲಿರೋದ್ರಿಂದ, ನಾನು ಮನೇಲಿ ಇನ್ the sense ಪರ್ಮನೆಂಟಾಗೇನಿಲ್ಲ, ಸ್ವಲ್ಪ ದಿನದ ಮಟ್ಟಿಗೆ ಸಮ್ ರೀಸನಿಂದ ಮನೇಲಿದ್ದೀನಿ. ಸೊ ಹಾಗಾಗಿ ಮನೇಲಿರೋದ್ರಿಂದ ಸೊ ಇವಾಗ ಸದ್ಯಕ್ಕೆ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ಆದಷ್ಟು ಬೇಗ ಹಾಗೆ ನಿಧಾನಕ್ಕೆ ಮಾಡೋಕ್ಕೇ ಟ್ರೈ ಮಾಡ್ತೀನಿ. ಯಾಕಂದರೆ ಕೆಲ್ಸಕ್ಕೆ ಹೋಗುವಾಗಂತೂ ಕೆಲಸಗಳನ್ನ ಯಾವಾಗಲೂ ಹರಿಬರಿಲಿ ಮಾಡಿ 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 ಒಂಥರ ನೆಮ್ಮದಿಯಾಗಿ ಮಾರ್ನಿಂಗ್ ರೂಟೀನ್ ಆಗೇ ಇರೋದಿಲ್ಲಪ್ಪ ಅಂತ ಅನಿಸುತ್ತೆ ಸಮ್ ಟೈಮು. ಸೊ ಹಾಗಾಗಿ ಇವಾಗ ಆ ಥರ ಮಾಡ್ಕೊಳ್ತಾ ಇಲ್ಲ. ಸೊ ಹಾಗೆ ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ರೆಸಿಪಿನ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದೇನು ರೆಸಿಪಿ ಅಂತ ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಾ. ಸೊ ಮಿಸ್ ಮಾಡದೆ ವೀಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ರೆಸಿಪಿ ಕೂಡ ತುಂಬಾ ಟೇಸ್ಟಿಯಾಗಿ ಹಾಗೆ ಅಷ್ಟು ಸಿಂಪಲ್ಲಾಗಿ ಮಾಡ್ಕೋಬಹುದು. ಅದಕ್ಕೂ ಮೊದಲನೇದಾಗಿ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಸಮ್ ಟಿಪ್ಸ್ನ ಶೇರ್ ಮಾಡಬೇಕು ಅಂತ ಇದ್ದೀನಿ. ಸೊ ಏನಪ್ಪ ಅಂದರೆ ಪೂಜೆ ಮೀನ್ಸ್ ಅಂದರೆ ಇವಾಗ ಶುಕ್ರವಾರ ಇರಬಹುದು ಅಥವಾ ನೆಕ್ಸ್ಟ್ ಡೇಗೆ ಏನಾದರೂ ನಾವು ಮೇಯ್ನ್ ಪೂಜೆ ಮಾಡ್ತಿದ್ದೀವಿ ಅಂತ ಅಂದಾಗ ಮಾಡುವಂತಹ ಸಮ್ ಪ್ರಿಪ್ರೇಷನ್ಸ್ಗಳಿಂದ ನೆಕ್ಸ್ಟ್ ಡೇ ಪೂಜೆನ ನಾವು ತುಂಬಾ ಕಾಮ್ ಆ್ಯಂಡ್ ಕ್ವೈಟಾಗಿ ಮಾಡ್ಕೊಳ್ಬೋದು. ಸೊ ಅದು ಏನೆಲ್ಲ ಪ್ರಿಪ್ರೇಷನ್ಸ್ ಯೂಶಲಿ ತುಂಬ ಜನಕ್ಕೆ ಗೊತ್ತಿರುತ್ತೆ. ಸೊ ಕೆಲವೊಬ್ರು ಗೊತ್ತಿರುತ್ತೆ, ಬಟ್ ಯಾರು ಫಾಲೋ ಮಾಡ್ತಾರಲ್ಲ. ಸೊ ವೀಡಿಯೋ ನೋಡ್ತಾ ಇರುವಾಗ ನಿಮಗೂ ಕೂಡ ಸ್ವಲ್ಪನಾದ್ರು ಮೋಟಿವೇಟ್ ಆಗಲಿ ಅಂತ ಅಂದ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ಈ ಟಿಪ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಮೇಯ್ನಾಗಿ ಇವಾಗ ನಾನು ಶುಕ್ರವಾರದ ಪೂಜೆ ಬಗ್ಗೆ ಹೇಳ್ತಾ ಇದ್ದೀನಿ. ಶುಕ್ರವಾರ ಅಂದರೆ ಆಲ್ಮೋಸ್ಟ್ 99% ಎಲ್ಲರ ಮನೇಲೂ ಕೂಡ ಕಳಸನ ಇಟ್ಟೇ ಇರ್ತಾರೆ. ಇವಾಗಂತೂ ಕೆಲವೊಬ್ಬರು ವೀಳ್ಯದೆಲೆ ಇಡ್ತಾರೆ, ಕೆಲವೊಬ್ರು ಇಡೋದಿಲ್ಲ, ಅಷ್ಟೇ ವ್ಯತ್ಯಾಸ ಇರುತ್ತೆ. ಮೀನ್ಸ್ ವೀಳ್ಯದೆಲೆ ಅಲ್ಲ, ಕಾಯಿನ ಕೆಲವೊಬ್ರು ತೆಂಗಿನಕಾಯಿನ ಇಡ್ತಾರೆ, ಕೆಲವೊಬ್ರು ಬರೀ ವೀಳ್ಯದೆಲೆನ ಇಟ್ಟು ಪೂಜೆ ಮಾಡ್ತಾರೆ, ಇಷ್ಟೇ ವ್ಯತ್ಯಾಸ ಇರುತ್ತೆ ಅಷ್ಟೇ. ಸೊ ಯೂಶಲಿ ಈ ಥರ ಶುಕ್ರವಾರ ಅಂತ ಅಂದ್ರೇ ತುಂಬಾ ಹರಿಬರಿಯಪ್ಪ, ಕೆಲಸಗಳು ಬೇಗ ಆಗೋದೇ ಇಲ್ಲ ಅಂತ ಹೇಳಿ ಅಂದ್ಕೊಳ್ತೀವಿ. ಸೊ ಈ ರೀತಿಯಲ್ಲಿ ಇದ್ದಾಗ ಸಮ್ ಪ್ರಿಪ್ರೇಷನ್ಸ್ನ ಮಾಡ್ಕೋಬೇಕಾಗುತ್ತೆ. ಎಸ್ಪೆಷಲಿ ನಾನು ನಿಮಗೆ ಫಸ್ಟ್ ಮೇಯ್ನ್ ಥಿಂಗ್ ಹೇಳೋದು, ನಿಮ್ಮ ಅಡುಗೆ ಮನೇನ ಫಸ್ಟ್ ಮೇಯ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ಅಡುಗೆ ಮನೇಲೇ ನಾವು ಯೂಶಲಿ ಶುಕ್ರವಾರಕ್ಕೆ ಪ್ರಸಾದ ಮಾಡೋದಾಗ್ಬೋದು ಅಥವಾ ಏನೋ ಒಂದು ಅಡುಗೆ ಕೆಲಸ ಅಂತ ಬಂದಾಗ ಮೇಯ್ನಾಗಿ ನಮಗೆ ಅಡುಗೆ ಮನೆಯೇ ಬೇಕಾಗೋದು. ಹಾಗಾಗಿ ಫಸ್ಟು ನೀವು ಅಡುಗೆ ಮನೇನ ನೈಟೇನೆ ಪೂರ್ತಿ ಕಿಚನ್ನ ಕ್ಲೀನ್ ಮಾಡಿನೇ ಮಲ್ಕೊಳ್ಳಿ, ಓಕೆನಾ? ಇನ್ಕ್ಲೂಡಿಂಗ್ ಸ್ಟವ್ನ ಸಹಿತ ನೀವು ನೀಟಾಗಿ ಕ್ಲೀನ್ ಮಾಡಿ ಒರೆಸಿನೇ ಮನ್ಕೊಂಡಿರಬೇಕು. ನೆಕ್ಸ್ಟ್ ಡೇ ಎದ್ದಾಗ ಒಂದ್ಸಲ ಜಸ್ಟ್ ಹಾಗೆ ಒಂದು ಬಟ್ಟೆಲಿ ಒರೆಸ್ಕೊಂಡು ನೀವು ನಂತರ ಪ್ರಸಾದಕ್ಕೆ ಏನು ಬೇಕೋ ಅದನ್ನ ಪ್ರಿಪೇರ್ ಮಾಡ್ಕೋಬೋದು, ಓಕೆನಾ? ಇದಂತೂ ಯೂಶ್ವಲಾಗಿ ಎಲ್ಲ ಹೆಣ್ಮಕ್ಳು ಫಾಲೋ ಮಾಡೇ ಮಾಡ್ತೀರಾ. ಬಟ್ ಶುಕ್ರವಾರ ಅಂತ ಬಂದಾಗ ಮಿಸ್ ಮಾಡ್ದೇ ಸ್ವಲ್ಪ ಡೀಪ್ ಕ್ಲೀನನ್ನು ಮಾಡಬೇಕಾಗುತ್ತೆ.
ಮೀನ್ಸ್ ಗುರುವಾರ ದಿನ ಸ್ವಲ್ಪ ಡೀಪ್ ಕ್ಲೀನಿಂಗನ್ನು ಮಾಡ್ಕೊಳ್ಳಿ. ಯಾಕಂದರೆ ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಮಾಡೋದು ಬೆಟರು. ಬಟ್ ಅದೇ ಪೂಜೆ ಹಿಂದಿನ ದಿನ ಮಾಡಿದಾಗ ನಮಗೆ ಮನೇಲಿ ನೆಕ್ಸ್ಟ್ ಡೇಗೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಡೀಪ್ ಕ್ಲೀನ್ ಅಂತ ಅಂದಿದ ತಕ್ಷಣ ಏನೆಲ್ಲ ಬಾಕ್ಸ್ಗಳನ್ನು ತೆಗಿಯೋದು ಒರೆಸೋದು ಅಂತ ಅಲ್ಲ. ಸೊ ನಾರ್ಮಲಾಗಿ ಬಾಕ್ಸ್ಗಳನ್ನ ಯೂಸ್ ಮಾಡ್ತಾ ಇರ್ತೀವಿ ಅಲ್ವಾ. ಸಮ್ಟೈಮ್ ಎಣ್ಣೆಗೈಯಲ್ಲಿ ಮುಟ್ಟೋದು ಅಥವಾ ನೀರು ಕೈಯಲ್ಲಿ ಮುಟ್ಟಿರೋದು ಆ ರೀತಿ ಏನಾದ್ರು ಮಾಡಿರ್ತೀವಿ. ಸೊ ಸ್ವಲ್ಪ ಬಾಕ್ಸಸ್ಸು ಜಿಡ್ಡು ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಕೆಲವೊಂದು ಥಿಂಗ್ಸ್ಗಳನ್ನ ಎಲ್ಲ ರೀಪ್ಲೇಸ್ ಮಾಡೋದಿರುತ್ತೆ ಅಥವಾ ಕೆಲವೊಂದನ್ನು ರೀಸ್ಟಾಕ್ ಮಾಡ್ಕೊಳ್ಳೋದಿರುತ್ತೆ. ಅದೆಲ್ಲದನ್ನು ಹಿಂದಿನ ದಿನ ಮಾಡಿ ಇಟ್ಬಿಟ್ರೆ ನಿಮಗೆ ನೆಕ್ಸ್ಟ್ ಡೇಗೆ ಒಂಥರ ತುಂಬಾ ಪಾಸಿಟಿವಿಂದ ದಿನ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸೆಕೆಂಡ್ ಒನ್ ಬರೋದಾದರೆ ಪೂಜೆಗೆ ಏನೇನು ಬೇಕು ಹಿಂದಿನ ದಿನವೇ ತಯಾರಿ ಮಾಡ್ಕೊಳ್ಳಿ. ಇವಾಗ ಫಾರ್ ಎಕ್ಸಾಂಪಲ್ ಬೆಳಗ್ಗೆ ನಿಮಗೆ ಏನಾದ್ರು ಹರಿಬರಿ ಇರುತ್ತೆ ಅಂತ ಅಂದಾಗ ವೀಳ್ಯದೆಲೆ ತರೋಕೆ ಹೋಗೋದು ಅಥವಾ ಹೂ ತರೋಕೆ ಹೋಗೋದು, ಹಾಲು ತರೋಕೆ ಹೋಗೋದು, ಆ ರೀತಿ ಮಾಡ್ತಾ ಇರುವಾಗ ನಮಗೆ ಸ್ವಲ್ಪ ಹರಿಬರಿ ಅಥವಾ ಕೆಲಸಗಳು ಆಗ್ತಾ ಇಲ್ಲ ಅಥವಾ ನನಗೇನೋ ಅರ್ಜೆಂಟಲ್ಲಿ ಹೋಗಿ ಏನೋ ತರೋಕೆ ಹೋಗಿ ಇನ್ನೇನೋ ಮರ್ತು ಬರೋದು ಈ ರೀತಿ ಆಗೋದು ಸಾಧ್ಯತೆ ಇರುತ್ತೆ. ಹಾಗಾಗಿ ಹಿಂದಿನ ದಿನವೇ ಪೂಜೆಗೆ ಬೇಕಾದಂತಹ ಹೂವಿರ್ಬೋದು, ವೀಳ್ಯದೆಲೆ ಇರ್ಬೋದು, ಬಾಳೆಹಣ್ಣು, ನಿಂಬೆಹಣ್ಣು ಈ ಥರ ಏನೆಲ್ಲ ಬೇಕು ಅದನ್ನು ಹಿಂದಿನ ದಿನವೇ ತಂದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ರೆ ಸೊ ನೆಕ್ಸ್ಟ್ ಡೇಗೆ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆ ಮತ್ತೆ ಹೋಗಿ ಏನೋ ಅಂಗಡಿಗೆ ತೊಗೊಂಬರ್ಬೇಕಪ್ಪ, ಏನೋ ಮರ್ತೋಯ್ತು ಅನ್ನೋ ಟೆನ್ಷನ್ ಸಹಿತ ಇರೋದಿಲ್ಲ. ಅದಾದಮೇಲೆ ಇನ್ನೂ ಒಂದು ಪ್ರಸಾದಕ್ಕೆ ಏನು ಮಾಡಬೇಕು ಅಂತ ಹೇಳಿ ಮೊದಲೇ ತಯಾರಿನ ಮಾಡ್ಕೊಂಡಿರಿ. ಯೂಶ್ವಲಿ ಹೆಣ್ಮಕ್ಳಿಗೆ ಮೆನು ಪ್ಲ್ಯಾನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ನಾನು ಇದನ್ನ ಸುಮಾರು ಸಲ ಹೇಳಿದ್ದೀನಿ. ಹಾಗೆ ಮೆನು ಪ್ಲ್ಯಾನ ನಾನು ಯಾವ ರೀತಿ ಮಾಡ್ತೀನಿ ಅಂತ ಕೂಡ ಆಲ್ರೆಡಿ ವ್ಲಾಗ್ನ ಶೇರ್ ಮಾಡಿದ್ದೀನಿ. ಸೊ ನೀವು ಯಾರಾದರೂ ಇನ್ನೂ ಆ ವಿಡಿಯೋನ ನೋಡಿಲ್ಲ ಅಂದರೆ ಸೊ ಮಿಸ್ ಮಾಡದೆ ಹೋಗಿ ಅದನ್ನು ಕೂಡ ವಾಚ್ ಮಾಡಿ. ಸೊ ಈ ರೀತಿ ಪ್ರಸಾದಕ್ಕೆ ಏನು ಮಾಡಬೇಕು, ಅದಕ್ಕೆ ಏನೆಲ್ಲ ಬೇಕು ನಾವು ತಯಾರಿನೂ ಕೂಡ ಮಾಡ್ಕೊಂಡಿದ್ರೆ ಪಟ್ಟಂತ ಹೇಳಿ ಪೂಜೆಗೆ ರೆಡಿ ಮಾಡ್ಕೊಳ್ತಾನೆ ಸೈಡಲ್ಲಿ ಒಂದು ಕಡೆ ಪ್ರಸಾದ ಕೂಡ ಮಾಡ್ಬೋದು, ಓಕೆನಾ. ಸೊ ಇನ್ನು ನೆಕ್ಸ್ಟ್ ಒನ್ ಬರೋದಾದರೆ ಅವತ್ತಿನ ದಿನ ಕೆಲವೊಬ್ಬರಿಗೆ ದೇವಸ್ಥಾನಕ್ಕೆ ಹೋಗುವಂತಹ ಅಭ್ಯಾಸ ಇರುತ್ತೆ. ಸೊ ಯೂಶಲಿ ಶುಕ್ರವಾರ ಹಾಗೆ ಗುರುವಾರ ಅಂದರೆ ರಾಯರ ದೇವಸ್ಥಾನಕ್ಕೆ ಹೋಗೋದು, ಈ ರೀತಿ ಸ್ವಲ್ಪ ಜನ ಇತ್ತೀಚೆಗೆ ಪ್ರಾಕ್ಟೀಸ್ ಮಾಡಿರ್ತಾರೆ. ಇನ್ನು ತುಂಬ ಜನಕ್ಕೆ ಅದು ಫಸ್ಟಿಂದನೂ ಅಭ್ಯಾಸ ಇರುತ್ತೆ ದೇವಸ್ಥಾನಗಳಿಗೆ ಹೋಗುವಂಥದ್ದು. ಶುಕ್ರವಾರ ಅಂತಂದರೆ ಅಮ್ಮನವ್ರ ದೇವಸ್ಥಾನ ಇರ್ಬೋದು ಅಥವಾ ಮನೆ ಹತ್ರನೂ ಇರೋ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗುವಂತಹ ಅಭ್ಯಾಸಗಳಿರುತ್ತೆ. ಸೊ ಆ ಥರ ಅಭ್ಯಾಸ ಇದ್ದಾಗ್ಲೂ ಅಷ್ಟೇ. ಸೊ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದಾಗ ಅದಕ್ಕೆ ಬೇಕಾದಂತಹ ತಯಾರಿ ಇರಬಹುದು. ಆಗ ಅಲ್ಲಿಗೆ ಹೋಗಬೇಕು ಅಂತ ಅಂದಾಗ ಕೆಲವೊಬ್ಬರಿಗೆ ಸ್ಯಾರಿ ವೇರ್ ಮಾಡೋಕ್ಕೆ ಇಷ್ಟ ಇರುತ್ತೆ ಶುಕ್ರವಾರ ಅಂದಾಗ, ಇನ್ನು ಕೆಲವೊಬ್ರು ಡ್ರೆಸ್ ವೇರ್ ಮಾಡ್ತಾರೆ. ಸೊ ನಿಮ್ಮ ಕಂಫರ್ಟಬಲ್ ಯಾವುದಿರುತ್ತೆ ಅದನ್ನು ಕೂಡ ಹಿಂದಿನ ದಿನನೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಸೊ ಆವಾಗ ನಿಮಗೂ ಕೂಡ ಎಲ್ಲರೂ ಹೋಗಬೇಕು ಅಂತ ಅಂದಾಗ ಹರಿಬರಿ ಅಂತ ಹೇಳಿ ಅನ್ಸೋದಿಲ್ಲ. ಇನ್ನು ನೆಕ್ಸ್ಟ್ ಟಿಪ್ ಹಾಗೆ ಮೇಯ್ನ್ ಟಿಪ್ ಏನಪ್ಪ ಅಂತಂದರೆ ಪೂಜಾ ಸಾಮಾನುಗಳನ್ನ ಹಿಂದಿನ ದಿನವೇ ವಾಶ್ ಮಾಡಿ ಇಟ್ಕೊಳ್ಳೋದು. ಹೌದು, ಸುಮಾರಷ್ಟು ಜನ ಪೂಜಾ ಐಟಮ್ಸ್ಗಳನ್ನ ಅಂದರೆ ಕಳಸ ಇರಬಹುದು ಅಥವಾ ದೀಪಗಳಿರ್ಬೋದು, ಏನೇನಾದರೂ ವಾಶ್ ಮಾಡೋದಾದರೆ ಗುರುವಾರನೇ ಮಾಡ್ತಾರೆ. ಇನ್ನು ಕೆಲವೊಬ್ಬರು ಶುಕ್ರವಾರ ಬೆಳಗ್ಗೆನೇ ಮಾಡ್ಕೊಳ್ತಾರೆ. ಬಟ್ ನನಗೆ ಇನ್ಫಾರ್ಮೇಷನ್ ಗೊತ್ತಿರುವ ಪ್ರಕಾರ, ನಾನು ಫಾಲೋ ಮಾಡ್ತಿರುವ ಪ್ರಕಾರ ಶುಕ್ರವಾರ ಕಳಸನ ಕದಲ್ಸೋದನ್ನ ಮಾಡಬಾರ್ದು. ಹಾಗೆ ದೇವ್ರ ಐಟಮ್ಸ್ಗಳನ್ನ ಮೀನ್ಸ್ ಪೂಜಾ ಐಟಮ್ಸ್ ಏನಿರ್ತವೆ ಅಲ್ವಾ, ಅದನ್ನು ಕೂಡ ಶುಕ್ರವಾರ ವಾಶ್ ಮಾಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಸೊ ಹಾಗಾಗಿ ಹಿಂದಿನ ದಿನನೇ ನೀವು ವಾಶ್ ಮಾಡಿ ಇಟ್ಕೊಂಡ್ರೆ ತುಂಬಾ ಬೆಟರ್ ಅಂತ ಹೇಳ್ಬೋದು. ನೋಡ್ತಿದ್ದೀರಲ್ವ, ಮನೆಯಲ್ಲಿ ತುಂಬಾ ಸಿಂಪಲ್ಲಾಗಿ ನಾನು ಪೂಜೆನ ಮುಗಿಸ್ಕೊಂಡಿದ್ದಾಯಿತು. ಸೊ ನಾನು ಆವಾಗಲೇ ಹೇಳ್ತಿರುವಾಗೆ ಕಳಸನ ಹಿಂದಿನ ದಿನ ರಾತ್ರಿಯೇ ಕದಲ್ಸ್ಬೇಕಾಗುತ್ತೆ. ಆದರೂ ಕಳಸ ಕದಲುವಾಗ ದೀಪ ಉರಿತಾ ಇರಬಾರ್ದು. ಸೊ ಅಂಥ ಟೈಮಲ್ಲಿ ದೀಪ ಮೀನ್ಸ್ ತಂದವ್ರಿಗೂ ನೀವು ಕಾದ್ಬಿಟ್ಟು ಅದಾದಮೇಲೆ ಕಳಸನ ಕದಲಿಸಿ ಅದನ್ನು ನೀವು ವಾಶ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ನಾನು ವಾಶ್ ಮಾಡೋಕ್ಕೆ ಅಂತ ಸಪ್ರೇಟಾಗಿ ಸದ್ಯಕ್ಕೇನು ಯೂಸ್ ಮಾಡ್ತಾ ಇಲ್ಲ. ನಾರ್ಮಲಾಗಿ ಮೀನ್ಸ್ ಏನದು ಪೀತಾಂಬರಿ ಪೌಡರ್ನ ಯೂಸ್ ಮಾಡಿನೇ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ಕೂಡ ನಿಮಗೆ ಬೇಕಾದಂತಹ ಸಿಂಪಲ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ನಾನು ಫಾಲೋ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಂತರ ನಾನು ಊಟಕ್ಕೆ ಬಂದು ನೈಟು ಸಾಂಬಾರಿತ್ತು, ಸೊ ಅದಕ್ಕೇ ನಾನು ರೈಸ್ ಮಾಡಿಕೊಂಡು ಮಿಕ್ಸ್ಡು ಕಾಳುಗಳ ಪಲ್ಯನ ಮಾಡಿದ್ದೆ. ನಂತರ ನಾನು ಟು do ಲಿಸ್ಟನ್ನು ಮುಗಿಸ್ಕೊಂಡು ಈ ಒಂದು ಬುಕ್ಕನ್ನು ಓದ್ತಾ ಇದ್ದೀನಿ. ಲಿಟ್ರಲಿ ತುಂಬಾ ಚೆನ್ನಾಗಿದೆ. ಯಾರಿಗಾರು ಓದುವಂತಹ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಟ್ರೈ ಮಾಡ್ಬೋದು. ಒಂದು ಕ್ಷಣ ಓದಿ ಎರಡು ಕ್ಷಣ ಯೋಚಿಸಿ ಅಂತ ಹೇಳಿ ಸಖತ್ತಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನಂತರ ಇವಾಗ ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಬಂದುಬಿಟ್ಟು ಇವತ್ತು ಊಟಕ್ಕೆ I mean sambar ಮಾಡಿದ್ದೆ ಅಲ್ವಾ, ಸಾಂಬಾರು ಇತ್ತು, ಬಟ್ ಅದ್ರೂ ಕೂಡ ಯಾಕೋ ಅದ್ರಲ್ಲಿ ತಿನ್ನಬೇಕಂತ ಅನಿಸ್ತಿರ್ಲಿಲ್ಲ. ಹಾಗಾಗಿ ನಾನು ಇವಾಗ ಸಮ್ಮರ್ ಬೇರೆ ಆಗಿರೋದ್ರಿಂದ ಸೊ ಸಿಂಪಲ್ಲಾಗಿ ಒಬ್ಬಳೇ ಇದ್ದೆ, ಹಾಗಾಗಿ ಮೊಸರನ್ನ ಏನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳಿ ಮೊಸರನ್ನ ಒಗ್ಗರಣೆ ಹಾಕೋಣ ಅಂತ ಅಂದ್ಕೊಂಡೆ. ಸೊ ಅದಕ್ಕೆ ಮೊಸರನ್ನ ಅಂದರೆ ಸೈಡ್ ಡಿಶ್ ಹಂಗೆ ಯೂಶ್ವಲಿ ಪಿಕ್ಕಲ್ಲಿದ್ರೂ ಸಾಕು, ಆರಾಮಾಗಿ ಮೊಸರನ್ನ ತಿನ್ಕೊಬೋದು. ಬಟ್ ಆದರೆ ಮನೇಲಿ ಪನ್ನೀರ್ ಇತ್ತು, ಸೊ ಹಾಗಾಗಿ ಪನ್ನೀರ್ ಪೆಪ್ಪರ್ ಫ್ರೈ ಮೀನ್ಸ್ ಏನಾದ್ರು ಸೈಡ್ ಡಿಶ್ ಮಾಡೋಣ ಪನ್ನೀರಿಂದ ಅಂತ ಅಂದ್ಕೊಂಡೆ. ಮೊದಲು ಪನ್ನೀರ್ ತವಾ ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಮೇಲೆ ಪನ್ನೀರ್ ಪೆಪ್ಪರ್ ಫ್ರೈ ನೆನಪಾಯಿತು. ಸೊ ಹಾಗಾಗಿ ಪನ್ನೀರ್ ಪೆಪ್ಪರ್ ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಲಿಟ್ರಲಿ ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ತುಂಬಾ ಸಿಂಪಲ್ ಆಗಿರುತ್ತೆ, ತುಂಬಾ ಕಮ್ಮಿ ಸಮಯದಲ್ಲಿ ಮಾಡ್ಕೋಬೋದು. ನಿಮಗೆ ಅನ್ನ ಸಾಂಬಾರು ಜೊತೆಯಲ್ಲಿ ಏನಾದ್ರು ಸೈಡ್ ಡಿಶ್ಶಿಗೆ ಬೇಕು ಅಂತ ಅಂದಾಗ, ಹಾಗೆ ಪ್ರೋಟೀನ್ ಮೀನ್ಸ್ ತುಂಬ ಜನ ಡಯಟ್ ಫಾಲೋ ಮಾಡ್ತಾ ಇರ್ತಾರಲ್ವ, ಪ್ರೋಟೀನ್ಗೆ ಏನಾದ್ರು ಬೇಕು ಅಂತ ಹೇಳಿ ಹೇಳುವಾಗ ನೀವು ಪನ್ನೀರಿಂದ ಖಂಡಿತ ಇದನ್ನ ಟ್ರೈ ಮಾಡ್ಬೋದು. ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಮೊಸರನ್ನ ಮಾಡ್ಕೊಳ್ತಾ ಇದ್ದೀನಿ. ಮೊಸರನ್ನ ರೆಸಿಪಿ ಯೂಶಲಿ ಎಲ್ರಿಗೂ ಗೊತ್ತಿರುತ್ತೆ ನಿಮಗೆ, ಬಟ್ ನಾನು ಇವತ್ತು ಸ್ವಲ್ಪ ಹಾಲನ್ನ ಹಾಕೋದನ್ನು ಬಿಟ್ಟಿದ್ದೀನಿ. ಯಾಕಂದರೆ ನಾನು ಯೂಶಲಿ ಬಾಕ್ಸ್ಗೆ ಕ್ಯಾರಿ ಮಾಡಬೇಕು ಅಂದಾಗ ಸ್ವಲ್ಪ ಹಾಲನ್ನ ಹಾಕ್ತೀನಿ, ಅವಾಗ ಮೊಸರನ್ನ ಬೇಗ ಡ್ರೈ ಆಗಲ್ಲ ಅನ್ನೋ ಒಂದು ಇಂಟೆನ್ಷನಿಂದ ನಾನು ಸ್ವಲ್ಪ ಹಾಲನ್ನ ಹಾಕ್ತಾ ಇರ್ತೀನಿ. ಸುಮಾರಷ್ಟು ಜನ ಬಾಕ್ಸ್ಗೂ ಕೂಡ ಸಮ್ಟೈಮ್ ಇವಾಗ ಮೊಸರನ್ನ ಕ್ಯಾರಿ ಮಾಡ್ತಿರ್ತೀರ, ಬಟ್ ನೀವು ಮನೇಲಿ ಪ್ಯಾಕ್ ಮಾಡ್ಕೊಂಡು ಹೋಗಿ ಅಲ್ಲಿ ತಿನ್ನೋ ಅಷ್ಟರಲ್ಲಿ ಸ್ವಲ್ಪ ಡ್ರೈ ಅನಿಸಿರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಹಾಲನ್ನ ಜಾಸ್ತಿ ಹಾಕಿದಾಗ ಅದು ಡ್ರೈ ಅಂತ ಅನಿಸೋದಿಲ್ಲ. ಸೊ ಇದಿಷ್ಟು ನನಗೆ ಗೊತ್ತಿರುವಂಥದ್ದು. ಸೊ ನಂತರ ಅದಾದಮೇಲೆ ಸೊ ನಾನು ಆವಾಗಲೇ ಹೇಳಿದಾಗೆ ನಿಮಗೆ ಪನ್ನೀರ್ ಪೆಪ್ಪರ್ ಫ್ರೈನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ 12 ಗ್ರಾಮಷ್ಟು ಪನ್ನೀರನ್ನು ತೊಗೊಂಡಿದ್ದೀನಿ. ಸೊ ಪನ್ನೀರನ್ನ ತೊಗೊಂಡು ಈ ರೀತಿ ಕ್ಯೂಬ್ಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ? ಸೊ ಈ ರೀತಿ ಕ್ಯೂಬ್ಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಒಂದು ಮಸಾಲ ಪೌಡರ್ ಬೇಕು. ಅದನ್ನು ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾನಿಲ್ಲಿ ಫಸ್ಟು ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನ ತೊಗೊಂಡಿದ್ದೀನಿ. ನಂತರ 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಅದಾಗಿದ ನಂತರ ನೀವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು ಕಾಳನ್ನ ತೊಗೋಬೇಕಾಗುತ್ತೆ. ಜೀರಿಗೆ 1 ಟೇಬಲ್ ಸ್ಪೂನ್ ತೊಗೊಳ್ಳಿ, ಸಾಕಾಗುತ್ತೆ. ನಂತರ 1 ಟೇಬಲ್ ಸ್ಪೂನಷ್ಟು ಮೆಣಸು ಕಾಳನ್ನ ತೊಗೋಬೇಕಾಗುತ್ತೆ. ಸೊ ಖಾರಕ್ಕೆ ಚೆನ್ನಾಗಿರುತ್ತೆ. ನಂತರ ಒಂದು ಸ್ವಲ್ಪ ಚಕ್ಕೆ, ಹಾಗೆಯೇ ಒಂದೇ ಒಂದು ನಾನು ಲವಂಗನ ತೊಗೊಂಡಿದ್ದೀನಿ. ನಂತರ 1 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು. ಸೊ ಇದಿಷ್ಟನ್ನು ಕೂಡ ನೀವು ಡ್ರೈ ರೋಸ್ಟ್ ಮಾಡಿ, ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದಿಷ್ಟನ್ನು ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಇದೇ ಮೇಯ್ನು ಮಸಾಲೆ ರೆಸಿಪಿಗೆ ಬೇಕಾಗಿರುವಂಥದ್ದು. ಇದು ಮೀನ್ಸ್ ಮಸಾಲೆ ಕರೆಕ್ಟಾಗಿ ಬಂದರೆ ನಿಮಗೆ ರೆಸಿಪಿ ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡ್ಬೋದು ನೀವು. ಸೊ ಏನಾದ್ರು ನಾ ಯಾವಾಗಲೂ ಸೈಡ್ ಡಿಶ್ಗೆ ಏನಪ್ಪ ತರಕಾರಿ ಪಲ್ಯ ಅಥವಾ ಕಾಳು ಪಲ್ಯನೇ ತಿನ್ನೋದು ಅಂತ ಅಂದಾಗ, ಅಥವಾ ಪ್ರೋಟೀನ್ಗೆ ಏನಪ್ಪ ಮಾಡೋದು ಅಂತ ಅನ್ನುವಾಗ ನೀವು ಈ ರೆಸಿಪಿನ ಖಂಡಿತ ಟ್ರೈ ಮಾಡ್ಬೋದು. ಪ್ರೋಟೀನ್ ರಿಚ್ ಆಗಿರುತ್ತೆ. ಸೊ ಹಾಗೆಯೇ ತುಂಬಾ ಟೇಸ್ಟಿಯಾಗಿ ಹೆಲ್ತಿಯಾಗಿ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಈ ಮಸಾಲೆ ಎಲ್ಲನೂ ಕೂಡ ಡ್ರೈ ರೋಸ್ಟ್ ಮಾಡಿ ಪೌಡರ್ ಮಾಡ್ಕೊಂಡಿದ್ದಾಯಿತು. ನಂತರ ಇವಾಗ ಅದೇ ಪ್ಯಾನ್ಗೆ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿಟ್ಟಿದ್ದೀನಿ. ಆಯಿಲು ಸ್ವಲ್ಪ ಬಿಸಿ ಆದಮೇಲೆ ನಾನು ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಜೀರಿಗೆ ಕೂಡ ಸ್ವಲ್ಪ ಮೀನ್ಸ್ ಬಿಸಿಯಾಗಿದ್ದ ನಂತರ ನಾನು ಅದಕ್ಕೆ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿನ ಈ ರೀತಿ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು, ಹಾಗೆ ಒಂದು ದಪ್ಪ ಈರುಳ್ಳಿನ ಈ ಥರ ಚಿಕ್ಕ ಪೀಸಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೆ. ಇವಾಗ ಇದನ್ನು ಕೂಡ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಈರುಳ್ಳಿ ಒಂದು ಅರ್ಧ ಭಾಗ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಕೂಡ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಇವಾಗ ಫ್ರೈ ಆಯಿತು. ಅದಾದ ನಂತರ ನಾನು ಆವಾಗಲೇ ಹೆಚ್ಚಿಟ್ಕೊಂಡಿದ್ದೆ ಅಲ್ವಾ ಕ್ಯೂಬ್ಸ್ ಥರ ಪನ್ನೀರನ್ನು, ಅದನ್ನು ಕೂಡ ಹಾಕ್ಕೊಂಡು ಆವಾಗಲೇ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಿ ನೋಡಿ, ಆ ಪೌಡರ್ನು ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ನೀವು ಒಂದೆರಡು ನಿಮಿಷ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ. ತುಂಬ ಹೊತ್ತು ಇದನ್ನು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಬಿಡಬಾರ್ದು, ಯಾಕಂದರೆ ಪನ್ನೀರೆಲ್ಲ ಗಟ್ಟಿಯಾಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡ್ತಿದ್ದೀರಲ್ವಾ, ತುಂಬಾ ಸಿಂಪಲ್ಲಾಗಿ ಪನ್ನೀರು ಪೆಪ್ಪರ್ ಫ್ರೈ ತುಂಬಾ ಬೇಗ ಹಾಗೆ ಕಮ್ಮಿ ಸಮಯದಲ್ಲಿ ರೆಡಿಯಾಗಿದೆ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡ್ಬೋದು. ಸೊ ಇವಾಗ ಏನು ನೋಡ್ತಾ ಇದ್ದೀರಾ ನೀವು, ಮೊಸರನ್ನ, ಉಪ್ಪಿನಕಾಯಿ ಹಾಗೆ ಪನ್ನೀರ್ ಪೆಪ್ಪರ್ ಫ್ರೈ, ಇದಿಷ್ಟು ನನ್ನ ಇವತ್ತಿನ ಮಧ್ಯಾಹ್ನದ ಲಂಚ್ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಎಂಜಾಯ್ ಮಾಡಿ. Thank you so much.